ಕಳೆದ ಒಂದು ವಾರದಿಂದ Chikkaballapur ಎಪಿಎಂಸಿ ಮಾರುಕಟ್ಟೆ ಸಮಯ ಬದಲಾವಣೆ ವಿಷಯದಲ್ಲಿ ಹಗ್ಗ ಜಗ್ಗಾಟ ನಡೆದಿತ್ತು. ಹಿಂದಿನ ಸಮಯವನ್ನೇ ಮುಂದುವರಿಸುವಂತೆ ರೈತರು ತಹಶೀಲ್ದಾರ್ ಕಚೇರಿಗೆ ನುಗ್ಗಿ ಪ್ರತಿಭಟನೆ ನಡೆಸಿದ್ರು. ಮಾರುಕಟ್ಟೆಯಲ್ಲೂ ಗಲಾಟೆ ಮಾಡಿದ್ದ ರೈತರು ವರ್ತಕರ ಜೊತೆ ಘರ್ಷಣೆಗೂ ಕಾರಣವಾಗಿತ್ತು. ಇಷ್ಟಾದರೂ ಸಮಯ ಬದಲಾವಣೆ ಮಾಡದ ಎಪಿಎಂಸಿ ಕಾರ್ಯದರ್ಶಿ ಧೋರಣೆ ವಿರೋಧಿಸಿ ಇಂದು ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ರು. ಎಪಿಎಂಸಿ ಕಾರ್ಯದರ್ಶಿಯನ್ನ ಕರೆದು ಸಮಯ ಬದಲಾಯಿಸಬೇಕೆಂದು ಪಟ್ಟು ಹಿಡಿದರು. ರೈತರ ಪ್ರತಿಭಟನೆಗೆ ಮಣಿದ ತಾಲೂಕು ಆಡಳಿತ ಎಪಿಎಂಸಿ ಕಾರ್ಯದರ್ಶಿ ಉಮಾರನ್ನ ಸ್ಥಳಕ್ಕೆ ಕರೆದು ಹಿಂದಿನಂತೆ ಸಮಯ ಬದಲಾವಣೆ ಮಾಡುವಂತೆ ಸೂಚಿಸಿದರು. ಅದರಂತೆ ಕಾರ್ಯದರ್ಶಿ ಉಮಾ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದ ನಂತರ ರೈತರು ಪ್ರತಿಭಟನೆ ವಾಪಸ್ಸು ಪಡೆದರು.
ಆಗಿದ್ರಿಂದ ಅಲ್ಲಿ ಸಭೆ ಸೇರಿ ಪ್ರಜಾವಾಣಿ ದಿನಪತ್ರಿಕೆಯಲ್ಲೂ ಬಂದಿದೆ ಇದು. ಇದ್ರ ಬಗ್ಗೆ ಅದಕ್ಕೆ ಅದ್ರ ಪ್ರಕಾರ 10 ಗಂಟೆಗೆ ನಿಗದಿಯಾಗಿತ್ತು. ಇವರ ಮನವಿಯನ್ನು ಮತ್ತೊಮ್ಮೆ ಪರಿಶೀಲಿಸಿ ಕ್ರಮ ವಹಿಸ್ತೀವಿ. ಏನು ರೈತರಿಗೆ ತೊಂದರೆ ಆಗಿ ಸುಮಾರು ರೈತರು ಇಲ್ಲಿದ್ದಾರೆ, ಬಂದಿದ್ದಾರೆ, ಅವರು ಮನವಿ ಕೊಟ್ಟಿದ್ದಾರೆ. ಪರಿಶೀಲಿಸಿ ಮತ್ತೆ ಕ್ರಮ ವಹಿಸ್ತೀವಿ ಅಂತ ನಾನು ಈ ಮೂಲಕ ಎಲ್ಲ ರೈತ ಬಾಂಧವರಿಗೆ ತಿಳಿಸ್ತಾ ಇದ್ದೀನಿ.
ಪ್ರತಿಭಟನೆ ನೇತೃತ್ವದಲ್ಲಿ ವಹಿಸಿದ್ದ ರೈತರ ಸಂಘದ ಕಾರ್ಯದರ್ಶಿ ಗೋಪಾಲ್ ಮಾತನಾಡಿ, ಈ ಹಿಂದೆ ಪ್ರತಿಭಟನೆ ಮಾಡಿದಾಗಲೇ ಇಂದಿನಂತೆ ಸಮಯ ಬದಲಾವಣೆ ಒಪ್ಪಿದ ಕಾರ್ಯದರ್ಶಿ ಯಾಕೋ ಏನೋ ಯಾರ ಒತ್ತಡಕ್ಕೆ ಒಳಗಾಗಿದ್ದಾರೋ ಗೊತ್ತಿಲ್ಲ, ಸಮಯ ಬದಲಾವಣೆ ಮಾಡಿರಲಿಲ್ಲ, ಈಗ ಒಪ್ಪಿಕೊಂಡಿದ್ದಾರೆ. ನಾಳೆಯಿಂದಲೇ ಎಂದಿನಂತೆ ಮಾರುಕಟ್ಟೆ ಓಪನ್ ಆಗಲಿದೆ ಎಂದರು.
ಏನು ಇವತ್ತು 7/6/2024ರಂದು ತಾಲೂಕು ಕಚೇರಿ Chikkaballapur ತಾಲೂಕು ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಮರಳಕುಂಟೆ ರಾಮಾಂಜನಪ್ಪನವರ ನೇತೃತ್ವದಲ್ಲಿ ಇಡೀ ರೈತ ಸಂಘ ಮತ್ತು ರೈತರು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮೂಲ ಕಾರಣ APMCಯ ಭ್ರಷ್ಟ ನಿರ್ಲಕ್ಷ್ಯ ಅಧಿಕಾರಿಗಳು ಇದಕ್ಕೆ ನೇರ ಕಾರಣ.
ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಮರಳುಕುಂಟೆ ರಾಮಾಂಜನಪ್ಪ, ಕಾರ್ಯಾಧ್ಯಕ್ಷರು ಜಾತವಾರ ಮುನಿರಾಜು, ತಾಲೂಕು ಉಪಾಧ್ಯಕ್ಷ ರಾಮಾಂಜನಪ್ಪ, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಕುಪ್ಪಳ್ಳಿ ಶ್ರೀನಿವಾಸ್, ಮಹೇಶ್, ಮುನಿಕೃಷ್ಣಪ್ಪ ಇನ್ನಿತರರು ಹಾಜರಿದ್ದರು. KS Narayanaswamy, ENEWS TV, Chikkaballapur.